ನಾವು ನಿನ್ನೆ ಏನು ಮ್ಯಾಚ್ ಸೋತಿದ್ದೇ ಸೋತಿದ್ದು. ಸೊ ಪಕ್ಕದ ಮನೆ ಪರದೇಶಿಗಳು ಫುಲ್ ಹಬ್ಬ ಮಾಡ್ತಾವ್ರೆ. ಆ್ಯಂಡ್ ಇದೇ ಖುಷಿನಲ್ಲಾದರೂ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಖುಷಿ ಪಡಲಿ ಅನ್ನೋದಕ್ಕೋಸ್ಕರ ನಿನ್ನೆ ಮ್ಯಾಚ್ RCB ಸೋತು ಅಂತ ಅನ್ಸುತ್ತೆ. ಆ್ಯಂಡ್ ಆ ಸೋಲಿಂದ ಖುಷಿ ಪಡ್ತಿರುವಂಥ ಪಕ್ಕದ ಮನೆ ಪರದೇಶಿಗಳು, ಸೊ ಇನ್ನೊಂದು ಸ್ವಲ್ಪ ದಿನ ತಾಳಿ, ನಿಮಗೂ ಕೂಡ ಅದೇ ಒಂದು ಖುಷಿನ ಸೊ ಇನ್ನೊಂದು ಸ್ವಲ್ಪ ಜೋರಾಗಿ ಕೊಡ್ತೀವಿ. ಯಾಕೆ ಅಂತಂದರೆ ನಿಮ್ಮದು ಕೂಡ ಮ್ಯಾಚ್ ಬರುತ್ತೆ ಆ್ಯಂಡ್ ನಿಮ್ಮದು ಏನು ಕಿತ್ತು ದಬಾಕ್ತೀರಾ ಅಂತ ನಾವು ಕೂಡ ನೋಡ್ತೀವಿ. ಆಲ್ರೆಡಿ ನೋಡಿದೀರಾ. ಜೊತೆಗೆ ಸೊ RCBನ ಕೂಡ ಆ್ಯಂಡ್ RCB ಫ್ಯಾನ್ಸ್ಗಳನ್ನು, RCB ವುಮೆನ್ಸ್ಗಳನ್ನು, ಇನ್ಕ್ಲೂಡಿಂಗ್ ವಿರಾಟ್ ಕೊಹ್ಲಿ ಅವರನ್ನು ಕೂಡ ಟ್ರೋಲಿಂಗ್ ಎಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಇದರಲ್ಲಿ ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ? ಅವರ ತಂಡ ಏನು ಕಿಸ್ದು ದಬ್ಬಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ RCB ಎಂದ ತಕ್ಷಣವೇ ಅವರಿಗೆ ಎಲ್ಲಿಲ್ಲದ ಒಂದು ಆನಂದ. RCB ಸೋತರು ಆನಂದ, RCB ಗೆದ್ರಂತೂ ಹಿಂಗೆ ಹೋಗ್ಬಿಟ್ಟು ಎಲ್ಲರೂ ಸೈಲೆಂಟಲ್ಲಿ ಸಿಗಾಕೊಂಡಿರ್ತಾರೆ ಅವರ ಒಂದು ಅದನ್ನು. ಸೊ ಇವಾಗ ಸೋತಿರೋದಕ್ಕೋಸ್ಕರ ಬುದು ಬುದು ಅಂತ ತಿಪ್ಪೆನಲ್ಲಿ ನಾಯಿ ಕೂಡ ಎದ್ದು ಬಂದಂಗೆ ಎದ್ದು ಬಂದಿದ್ದಾರೆ. ಸೊ ಅಲ್ಲಿ ಇಲ್ಲಿ ಟ್ರೋಲ್ಗಳೆಲ್ಲ ಮಾಡ್ಕೊಂಡಿದ್ದಾರೆ. ನಾನು ಹೇಳೋವಂಥದ್ದು ಏನು ಗೊತ್ತಾ ಗುರು, ನಿಮ್ಮ ಒಂದು ಬುಡನ ಫಸ್ಟು ನೀವುಗಳು ತೊಳ್ಕೊಂಬಿಡಿ, ಆಮೇಲೆ ನಮ್ಮ ಬುಡಕ್ಕೆ ಬಂದ್ಬಿಟ್ಟು ಕೈ ಹಾಕುವಂತ್ರಿ. ನಿಮ್ಮದೇ ಹರಿದು ಊರು ಬಾಗಲಾಗಿದೆ. ಸೊ ನಮ್ಮ ಬುಡ ಬಂದು ಏನಕ್ಕೆ ತೊಳೆಯೋಕೆ ಬರ್ತೀರ ಅಂತ ಅರ್ಥ ಆಗ್ತಿಲ್ಲ ನನಗೆ. ನೀವು ಆಲ್ರೆಡಿ ಆಡಿರೋವಂಥ 3 ಮ್ಯಾಚಲ್ಲಿ 2 ಮ್ಯಾಚ್ ಆಲ್ರೆಡಿ ಹೊಗೆ ಹಾಕ್ಸ್ಕೊಂಡಿದೆ. ಅದು ಸೋಲಲ್ಲ, ಹೀನಾಯ ಸೋಲುಗಳನ್ನು ಅನುಭವಿಸಿದ್ದೀರಾ. ಸೊ ಅದಕ್ಕೋಸ್ಕರ ನಾವು ಫಸ್ಟು ನಿಮ್ಮದನ್ನು ನೀವು ತೊಳ್ಕೊಳ್ಳಿ ಆ್ಯಂಡ್ ಟಾಪ್ ಟು ಬಾಟಮ್ ತೊಳ್ಕೊಳ್ಳಿ, 1ರಿಂದ 12 ಗಂಟೆ ತೊಳ್ಕೊಳ್ಳಿ. ಆವಾಗ ಸ್ವಲ್ಪ ಶುಚಿ ಆಗುತ್ತೆ. ಆಮೇಲೆ ನಮ್ಮದನ್ನು ತೊಳೆಯೋಕೆ ಬರುವಂತ್ರಿ. ನಮ್ದು ಏನಂತ ಹಳಸಿ ನಾರ್ತಾ ಇಲ್ಲ, ನಾವು ಜಸ್ಟ್ ಒಂದು ಗೇಮ್ ಮಾತ್ರ ಸೋತಿರುವಂಥದ್ದು, ಅದು ನಮ್ಮ ತಪ್ಪುಗಳಿಂದ ಸೋತಿದ್ದೀವಿ. ಬಟ್ ನಿಮ್ದು ಹಂಗಲ್ವೇ, ನಿಮ್ಮಲ್ಲಲ್ಲಿ ಬ್ಯಾಟಿಂಗ್ ಬರೋದಕ್ಕಿಂತ ತಿಣ್ಕಾಡ್ತಾವ್ರೆ. ನಿಮ್ಮ ಕೋಚು ಸೋತಿರೋದನ್ನ ಸೋತಿದೀವಿ ಅಂತ ಒಪ್ಕೊಳ್ಳೋದೇನೆ ಸುಮ್ಮನೆ ಪಿಚ್ ಸರಿ ಇರಲಿಲ್ಲ, ನಮಗೆ ಹೆಲ್ಪ್ ಇರಲಿಲ್ಲ, ಸೊ ನಮ್ಮ ಇವನಿಗೆ ಅಂದರೆ ಧೋನಿ ಅವರಿಗೆ ಬ್ಯಾಟಿಂಗ್ 10 ಓವರ್ ಮಾಡಲಿಕ್ಕಾಗಲ್ಲ, ಹಾಗೆ ಹೀಗೆ ಅಂತೆಲ್ಲನೂ ಸೊ ಒಂದು ರೀತಿಯಲ್ಲಿ ಸಮರ್ಥನೆ ಕೊಡುವಂಥ ಪ್ರಯತ್ನ ಮಾಡ್ತಾವ್ರೆ. ಸೋಲನ್ನು ಒಪ್ಕೊಳ್ಳಿ, ಗೆಲುವನ್ನು ಸಂಭ್ರಮಿಸಿ, ಇದು ನಮ್ಮ ಒಂದು ಪಾಲಿಸಿ. ಓಕೆ, ಸೊ ಸಿಕ್ಕಾಪಟ್ಟೆ ಟ್ರೋಲಿಂಗ್ ಅಲ್ಲಿ ನಡೀತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಅದರಲ್ಲಿ ಎಕ್ಸೆಲ್ ನೋಡೋದಾದ್ರೆ ಸೊ ವಿರಾಟ್ ಕೊಹ್ಲಿ ಅವರನ್ನ ಆ್ಯಂಡ್ RCB women's ಅಭಿಮಾನಿಗಳನ್ನೆಲ್ಲ ಟ್ರೋಲ್ ಮಾಡ್ತಿದ್ದಾರೆ. ಸೊ ಟ್ಯಾಗ್ ಮಾಡಿ ಹಾಗೆ ಹೇಳೋದೆಲ್ಲ ನೀವೇ ತಪ್ಕೊಂಡು ಹಾಗೆ ಹೀಗೆಲ್ಲ ಮಾಡೋದೆಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಇದು ಜಾಸ್ತಿ ದಿನ ನಡೆಯಲ್ಲ, ಯಾಕಂದರೆ ನಿಮ್ಮದು ಕೂಡ ಪಂದ್ಯ ಬರುತ್ತೆ. ಇದ್ರ ಜೊತೆಗೆ ಮೇ 3ನೇ ತಾರೀಕು ಸೊ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ RCB versus CSK match ಇದೆ. ಸೊ ಲಾಸ್ಟ್ ಟೈಮು CSK ಒಂದು ಅಂಗಳದಲ್ಲಿ ನಮ್ಮ ಒಂದು ಏನು ತಂಡ ಹೋಗಿತ್ತು. ಸೊ ಅಲ್ಲಿ ಆಡೋ ಟೈಮಲ್ಲಿ ಲಾಲಿಪಾಪ್ ಎಲ್ಲ ಏನು ತೋರಿಸಿದ್ರಲ್ಲ, ಅದು AI image generate ಮಾಡಿ ತೋರಿಸಿರುವಂಥದ್ದು. ಸೊ ನಾವುಗಳು ನಿಮಗೆ ಫಿಸಿಕಲ್ ಆಗಿ 2 ವರ್ಷ ಏನು ಬ್ಯಾನ್ ಆಗಿದ್ರಲ್ಲ, ಸೊ ಆ ಒಂದು ನಿಮಗೆ ಉಡುಪುಗಳನ್ನು ಧರಿಸಿ ಸೊ ನಿಮಗೆ ಮಾಡುವಂತಹ ಒಂದು ಉಪಚಾರವನ್ನು ನಾವು ರೆಡಿ ಮಾಡಿದ್ದೇವೆ. ಸೊ ಅದು 3ನೇ ತಾರೀಕು, ಮೇ 3ನೇ ತಾರೀಕು ಅದು ನಿಮಗೆ ಸಿದ್ಧವಾಗಿದೆ. ಸೊ ನೀವು ಬಂದು ಸ್ವೀಕರಿಸಬೇಕಾಗಿ ಎರಡೂ ಕಣ್ಣುಗಳಿಂದ ಸೊ ಆನಂದದಿಂದ ಕಣ್ತುಂಬಿಕೊಳ್ಳಬೇಕಾಗಿ ಕಳಕಳಿಯ ವಿನಂತಿಗಳು. ಓಕೆ, ಸೊ ಅವ್ರಿಗೆ ರೆಡಿ ಇದೆ. ಸೊ ಅವರೇನೋ ಲಾಲಿಪಾಪ್ನ AI image generate ಮಾಡಿ ತೋರಿಸಿದ್ರು. ಬಟ್ ಅವರಿಗೆ ಫಿಸಿಕಲ್ ಆಗಿ ಆಲ್ರೆಡಿ ಒಂದು ಸ್ವಲ್ಪ ಝಲಕನ್ನ ತೋರಿಸಿದ್ದಾರೆ ನಿನ್ನೆ ಒಂದು ಮ್ಯಾಚಲ್ಲಿ. ಸೊ ನಮ್ಮ ಒಂದು RCB ಫ್ಯಾನ್ಸ್ಗಳು ಅವರಿಗೋಸ್ಕರ ಒಂದು ಕಣ್ಣು ತುಂಬಿಕೊಳ್ಳುವಂಥ ಒಂದು ದೃಶ್ಯ ಕಾದಿದೆ ಅಂತ ಅನಿಸುತ್ತೆ ನನಗೆ ಮೇ 3ನೇ ತಾರೀಕು ನಮ್ಮ RCB ಅಭಿಮಾನಿಗಳ ಕಡೆಯಿಂದ. ಓಕೆ, ಇದ್ರ ಜೊತೆಗೆ ಸೊ ವಿರಾಟ್ ಕೊಹ್ಲಿ ಅವರನ್ನು ಕೂಡ ಟ್ರೋಲ್ ಮಾಡಿದ್ದಾರೆ. ಅಂದರೆ ಅವ್ರ ಕ್ಯಾಚ್ ಅಂದರೆ ಫೀಲ್ಡ್ ಮಾಡೋ ಟೈಮಲ್ಲಿ, ಸೊ ಬಾಲ್ನ ಕಲೆಕ್ಟ್ ಮಾಡ್ಕೊಳ್ಳೋ ಟೈಮಲ್ಲಿ ಕೈಗೆ ಗಾಯ ಆಗುತ್ತೆ. ಬಟ್ ಇದು ಆಸ್ಕರ್ ಲೆವೆಲ್ ಆ್ಯಕ್ಟಿಂಗು. ಸೊ ಅವರನ್ನು ಟ್ರೋಲ್ ಮಾಡಿದ್ದಾರೆ. ಸೊ ಅದು ಹತ್ತಿದೆಯೋ ಹತ್ತಿಲ್ವೋ ಅನ್ನೋದನ್ನ ಕ್ಲಿಯರಾಗಿ ಆಲ್ರೆಡಿ ಸೊ ಮ್ಯಾಚ್ ಟೈಮಲ್ಲಿ ಗೊತ್ತಾಗಿದೆ. ಖಂಡಿತವಾಗ್ಲೂ ಹತ್ತಿದೆ. ಹಾಗಂದ ಮಾತ್ರಕ್ಕೆ ಹೋಗಿ ಅವರೇನು ಗ್ರೌಂಡಿಂದ ಆಚೆ ಹೋಗಿ 20 ಓವರ್ ಬರದೇ ರೀತಿಯಲ್ಲಿ ಕೂತಿಲ್ಲ. ಹಾಗೆ ಬ್ಯಾಟಿಂಗ್ ಬರ್ದೇನೆ ಸೊ ಈ 4 ಬಾಲ್ ಆಡಿ ಸೊ ಅದರ 1 ಸಿಕ್ಸ್ ಹೊಡೆದು ಬೇರೆ ಯಾವನೋ ಗೆಲ್ಸೋವಂಥ ಮ್ಯಾಚ್ನ ತಾನು ಕ್ರೆಡಿಟ್ ತೊಗೊಳ್ಳೋ ರೀತಿಯಲ್ಲಂತೂ ಮಾಡಿಲ್ಲ. ಸೊ ಅವ್ರು ಆಲ್ರೆಡಿ ಮತ್ತೆ ತಿರ್ಗಾ ಗ್ರೌಂಡಿಗೆ ಬಂದು ಫೀಲ್ಡ್ ಮಾಡಿದ್ದಾರೆ, ಸೋಲನ್ನು ಒಪ್ಕೊಂಡಿದ್ದಾರೆ. ಸೊ ಇದು ಬೇಕಾಗಿರೋವಂಥದ್ದು. ಸೊ ನೀವು ಗುಮ್ಮಿಸ್ಕೊಳ್ಳೋಕೆ ಇದ್ದೀರಾ, ನಾವು ಗುಮ್ಮಕ್ಕೆ ಇದ್ದೀವಿ. ಸೊ ಮೇ 3 ನೋಡೋಣ. ಓಕೆ, ಇದ್ರ ಜೊತೆಗೆ ವಿರಾಟ್ ಅವರಿಗೆ ಇಂಜುರಿ ಆಗಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಆ್ಯಂಡ್ ಅದಕ್ಕೆ ಆ್ಯಂಡಿ ಫ್ಲವರ್ ಅವರು ಕ್ಲಿಯರ್ ಆಗಿ ಸೊ ಹೇಳಿದ್ದಾರೆ, ಅದು ಏನಂತ ಮೇಜರ್ ಏನು ಇಂಜುರಿ ಅಲ್ಲ, ಜಸ್ಟ್ ಒಂದು ಸ್ವಲ್ಪ ಏಟಾಗಿದೆ ಬಿಟ್ಟರೆ ಸೊ ಅವರು ನೆಕ್ಸ್ಟ್ ಮ್ಯಾಚಿಗೆ ಅವೈಲೇಬಲ್ ಇರ್ತಾರೆ ಅಂತಲೇ ಹೇಳಿದ್ದಾರೆ. ಓಕೆ, ಇಷ್ಟಿತ್ತು ಅಪ್ಡೇಟು. ಸೊ ಸಿಕ್ಕಾಪಟ್ಟೆ ಎಗರಾಡ್ತಾ ಇದ್ರು. ಆ್ಯಂಡ್ ಇದ್ರ ಜೊತೆಗೆ ಸಿರಾಜ್ ಅವರು ಕೂಡ ಅಂಥ ಬೌಲಿಂಗ್ ಮಾಡಿದ್ದಾರೆ, ಇಂಥ ಬೌಲಿಂಗ್ ಮಾಡಿದ್ದಾರೆ. ಸೊ KL Rahul ಅವ್ರನ್ನ, ಸಿರಾಜ್ ಅವ್ರನ್ನ ಸೊ RCB ತಗೊಳ್ಬೇಕಿತ್ತು, ಹಾಗೆ ಹೀಗೆ ಲಂಗು ಲಸಕು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಸಿರಾಜ್ ಅವ್ರದ್ದು ನೋಡೋಣ, ಜಸ್ಟ್ ಒಂದು ಮ್ಯಾಚ್ ತಾನೇ ಆಡಿರುವಂಥದ್ದು. ಸೊ ಈ RCBನಲ್ಲಿ RCB ಜೊತೆಗೆ ಇನ್ನೂ ಮ್ಯಾಚಸ್ಗಳಿದ್ದಾವೆ ಆ್ಯಂಡ್ ಇನ್ನೂ ಸುಮಾರು ಮ್ಯಾಚಸ್ ಇದ್ದಾವೆ, ಇನ್ನೂ 11-12 ಮ್ಯಾಚಸ್ ಇದೆ. ಸೊ ಆ ಒಂದು ಮ್ಯಾಚಸ್ಸಲ್ಲಿ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಕೂಡ ನೋಡೋಣ. RCBದು ಏನಿದೆ ಜಡ್ಜ್ಮೆಂಟು ಅದೆಲ್ಲ ಗೊತ್ತಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಒಂದೇ ಮ್ಯಾಚಲ್ಲಿ, ಎರಡೇ ಮ್ಯಾಚಲ್ಲಿ, ಮೂರೇ ಮ್ಯಾಚಲ್ಲಿ ಡಿಸೈಡ್ ಮಾಡಲಿಕ್ಕಾಗಲ್ಲ. ಸೊ ಇದು ಒಂದು ವಿಷಯ. ಸೊ ಅವರನ್ನು ಯಾಕೆ ತೊಗೊಂಡಿಲ್ಲ ಅನ್ನೋವಂಥದ್ದು ಯಾರೋ ಒಬ್ಬರು ಟ್ವಿಟರ್ ಹಾಕಿದ್ರು. ನಾನು ಹೇಳಿದೆ ವೇಟ್ ಫಾರ್ ನೆಕ್ಸ್ಟ್ ಮ್ಯಾಚ್ ಅಂತ ಹೇಳಿದ್ದೀನಿ ಸಿರಾಜ್ ಅವ್ರಿಗೆ. ಓಕೆ, ಅದ್ರ ಜೊತೆಗೆ ನಾವು ಟೇಬಲ್ ಟಾಪಲ್ಲಿ ಏನಿದ್ವಲ್ಲ, ಸೊ 3ನೇ ಸ್ಥಾನಕ್ಕೆ ಕುಸಿತವನ್ನು ಕಂಡಿದ್ದೇವೆ. ಸೊ 4 ಪಾಯಿಂಟ್ಸ್ ಇದೆ ಎಲ್ಲರದು ಕೂಡ, Delhi and Punjab and RCB. But ಅವ್ರದ್ದು ನೆಟ್ ರನ್ ರೇಟ್ ತುಂಬ ಚೆನ್ನಾಗಿದೆ. ನಮ್ದು ಆಲ್ರೆಡಿ ನೆಟ್ ರನ್ ರೇಟ್ ಸಿಕ್ಕಾಪಟ್ಟೆ ಬಿದ್ದೋಗ್ಬಿಟ್ಟಿದೆ, 1.15 ಬಂದಿದೆ, 2.23 ಏನೋ ಇತ್ತು. ಸೊ ಇವಾಗ 1.15 ಬಂದಿದೆ. ಸೊ ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕಾಗಿದೆ. ಆ್ಯಂಡ್ ನೆಕ್ಸ್ಟ್ ಮ್ಯಾಚಿಂದ ಖಂಡಿತವಾಗ್ಲೂ RCB comeback ಮಾಡೇ ಮಾಡುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಆ ಕೆಪಾಸಿಟಿ, ಆ ತಾಕತ್ತು ನಮ್ಮ ಬ್ಯಾಟಿಂಗಲ್ಲೂ ಇದೆ, ಬೌಲಿಂಗಲ್ಲೂ ಇದೆ. 4 ವಿಕೆಟು 42 ರನ್ನಿಗೆ ಹೋಗಿದೆ ಅಂತಂದ್ರೆ, ಆದರೂ 169 ಗಂಟೆ ಬಂದಿದ್ದಾರೆ ಅಂತಂದರೆ ಬ್ಯಾಟಿಂಗ್ ಡೆಪ್ತ್ ಏನು ಅಂತ ತೋರಿಸುತ್ತೆ. ಬೌಲಿಂಗಲ್ಲಿ ಖಂಡಿತವಾಗ್ಲೂ ಸ್ವಲ್ಪ ರನ್ಗಳನ್ನು ಬಿಟ್ಕೊಟ್ರು ಆ್ಯಂಡ್ ವಿಕೆಟ್ ತೊಗೊಳ್ಳಿಕ್ಕೆ ಆಗಲಿಲ್ಲ. ಸೊ ಅದನ್ನು ನೆಕ್ಸ್ಟ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಕಮ್ಬ್ಯಾಕ್ ಮಾಡಲಿ. ಓಕೆ, ಸೊ ಏನೇ ಆಗಲಿ ಏನೇ ಬಿಡಲಿ, ಜೈ RCB, ಬಾಯ್.